ಏ ದೋಸ್ತ,
ಏ ಬಾರೋ ದೋಸ್ತ ಬಾ.
ಏ ಒಂದ್ 50 ರೂಪಾಯಿ ಕೊಡಪ್ಪ.
ಗೋ ಮರ ನನ್ನ ಬಳಿ ರೊಕ್ಕ ಅಂತ ನಾ ಯಾರಿಗೆ ಅವ್ರ ಭಕ್ತರ ಸಿಗ್ಬೇಕಂತ ಹುಡುಕಾಡ್ಕೊಂಡು ನಿಂತೀನಿ, ಅದ್ರಾಗೆ ಒಂದು ಬಾ. ರೊಕ್ಕ ನನ್ನ ಬಳಿ ಇಲ್ಲ ದೋಸ್ತ, ಇದ್ದು ಅಂದ್ರೆ ಕೊಡ್ತೀನಿ ನಾನು. ಯಾರು ಸಿಗ್ತಾರಂತ ಹುಡುಕಾಡ್ಕೊಂಡು ಹೊಂಟಿದ್ನಿ.
ಒಟ್ಟ ನಿನ್ನೆ ಬಾಳ ಅರ್ಧ ಆಗೈತೆ ಒಂದಿಟ್ಟ, ತಲಿ ಯಾಕೋ ಗುರು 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 ಮಾಡ್ದಂಗ ಮಾಡತ್ತೆ.
ಹಾಂ ಹೌದಾ?
ಹ್ಮ್
ಆಗ್ಯದ ನನಗೂ ಅದಕ್ಕೆ ಲೇಟ್ ಮಾಡಿದ್ದೆ ನಾನು ಇವತ್ತ.
ಹ್ಮ್
ನಿಂತ ಹಾಕಿದ್ದು ತೊಗೊಂಡಿದ್ದ.
ಹ್ಮ್
ಈಗ ನೋಡ್ತೀನಿ ತಲೆ ಬೌ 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 ಅನ್ನಕತ್ತದ. ಅದಕ್ಕೆ ಯಾವ ಕ್ಯಾಂಡಿಡೇಟ್ ಸಿಗ್ತಾವಂತ ಹುಡುಕಾಡ್ಕೊತ ಬಂದೇನಿ ಇಲ್ಲಿ.
ನಡಿ, ಅಲ್ಲಿ ಒಂದು ಬ್ಯಾಂಕ್ ಐತಿ, ಬ್ಯಾಂಕ್ನಾಗ ಸಾಲ ಕೇಳೋದು ಐತಿ.
ಹ್ಞೂ ಹೌದು ದೋಸ್ತ.
ಒಟ್ಟ ಹಂಗ ಒಂದು ಬ್ಯಾಂಕ್ ಐತಿ, ಹೆಸರು ಹೇಳೋದು ಬೇಡ ಅಲ್ಲಿ.
ಹಾಂ ಸಾಲ ಅಂದ್ರೆ ಏನೋ ದೋಸ್ತ, ಬರೀ ಹೆಣ್ಮಕ್ಳು ಕೊಡೋದು ಬ್ಯಾಂಕ್ ಏನ?
ಏ ಗಂಡ್ಮಕ್ಳಿಗೆ ಕೊಡ್ತಾರೆ ಇವ್ರು, ಹೊಸದೈತಿ.
ಹ್ಞೂ ಹ್ಞೂ ಫೈನಾನ್ಸ್ ಏನದು?
ಹಾ
ಹಂಗಾದ್ರೆ ನಡಿ ದೋಸ್ತ, ಪುಣ್ಯನ ಹತ್ತಂದ ನನಗೆ ಕೆಲಸ ಹಾಕಿದ್ದಿ ದೋಸ್ತ. ಭಾರಿ ಆಕತ್ತಲ್ವ ನಮ್ಗೇನು ಸಾಲ ಗೀಲ ಕೊಟ್ಟಂದ್ರೆ ಅವ್ರು ತಿಂಗಳ ತನ ಬಿಡ್ಲಾರ್ದು ಕುಡಿಯಮ್ ದೋಸ್ತ.
ಮುಲಾದಿ ನೀ ಬಾ. ಕೇಳೋದು 50,000 ಕೇಳೋದು, 25,000 ಕೇಳೋದು, 10,000 ಕೇಳೋದು.
ಮತ್ತು ನನಗರ ಒಂದು 25 ಬೇಕು ದೋಸ್ತ, ಒಂದು ತಿಂಗಳು ಕುಡಿಯಾಕ. ನಿನಗೆ ಎಷ್ಟು ಬೇಕು?
5,000 ಸಾಕು ನನಗೆ. 5,000 ಪೂರಾ 5 ವರ್ಷ ಜಾತ್ರೆ ಮಾಡ್ತಾನೆ.
ಯಾಕಂದ್ರೆ ನನಗೆ 5,000 ಸಾಲ ದೋಸ್ತ, 3 ದಿನಕ್ಕೆ 5,000 ಬೇಕು ನನಗೆ. ಅದಕ್ಕೆ ನನಗೊಂದು 20,000.
ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ. ಕುಡುಕರಿಗೆ ಈ ನಮ್ಮನೆ ಹೊರಗೆ ಬರಕತ್ರ ಫಸ್ಟ್ ಟೈಮ್ ನೋಡಿದ್ ನಾನು.
ಹೇಳ್ರಿ, ಏನಾಗಬೇಕಾಗಿತ್ತು ಹೇಳ್ರಿ.
ಏನು ಕೇಳ್ದಪ್ಪ ಇದು ನೀವು
ಇಲ್ಲ ಕೇಳು, ನೀ ಕೇಳು, ಮೊದಲು ನೀ ಕೇಳು. ಕೇಳು ಮತ್ತೆ.
ರೊಕ್ಕ ನಾಲ್ಕು ಕೇಳಿಲ್ಲ ಮೊದಲು ತಲೆ ನುಸಾದತ್ತಿಲ್ಲ ಹಿಡ್ಕು.
ಬೌ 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 ಅನ್ನಕತ್ತದ ಅದಕ್ಕೆ.
ಇದು ರೀ, ನೀವು ಸಾಲ ಎಷ್ಟು ಕೊಡ್ತೀರಿ?
ಸಾಲ ಎಷ್ಟು ಎಷ್ಟು ಕೊಡ್ತೀವಿ ನಾವು?
ಸಾಲ ಎಷ್ಟು ಕೇಳಿದ್ರೆ ಕೊಡ್ತಾರ ತುಲೆ. ಈಗ ಸುಮ್ಮನೆ ಎಷ್ಟು ಹೆಚ್ಚಿಗೆ ಹೇಳಿಬಿಡು, ತಲೆ ಕೆಡಿಸೋಬೇಡ.
ಒಂದು 25 ಸಾಕು.
ಏಯ್ ನಿನಗೆ 25 ಮತ್ತು ನನಗೆ
ಸುಮ್ಮ ತಿಂಗಳ ಪೂರ್ತಿ ಕುಡಿಯೋಕ್ಕಾಗತ್ತೆ ಸಾಕು. 30 ಇನ್ನೊಂದು ಐದ ಒಂದಲ್ಲ ಸಾಲ ತಗೊಳ್ಳಿ ಮತ್ತೆ.
30 ಹೇಳ್ಬಿಡು, ಸುದ್ದ 50,000 ಹಾಕತ್ತೆ. ಮತ್ತೆ ಅಲ್ಲಿ ನಮಗೆ 50,000 ರೂಪಾಯಿ ಬೇಕ್ರಿ.
ಅಲ್ಲ, ಕೇಳಂತಂದ್ರ 50,000 ಕೇಳಿಬಿಡು. ಯಾಕೆ ಬೇಕು, ಯಾವ ಉದ್ದೇಶಕ್ಕೆ ಬೇಕು ನಿಮ್ಗೆ ಸಾಲ?
ದೋಸ್ತ ಗ್ಲಾಸ್ ನೋಡಿದ್ರೆ ಇವರು ಯಾಕ ನಮ್ಮವ್ರದಂಗೆ ಕಾಣ್ತಾರ, ನಮ್ಮ ಕ್ಯಾಂಡಿಡೇಟ್ ಅನ್ನಿಸ್ತದೆ ಇದು. ಅದಕ್ಕೆ ಸ್ಲೋ ಮೋಷನ್ದಾಗ ಒಂದು 50 ಕೇಳಿಬಿಡು. ಪಟ್ಟಂದ್ರೆ 25 25 ತೊಗೊಂಡು ಜೈ ಅನ್ನೋದು.
ಗ್ಲಾಸಿನ ವಾಸನೆ ನೋಡಿದ್ರೆ ಸೇಮ್ ಪೂರ ನಮ್ಮ ಕ್ಯಾಂಡಿಡೇಟ್ ಇದ್ದಂಗೆ ಕಾಣಿಸ್ತೈತಿ, ಕೆಲಸ ಹಂಗೆ ಕಾಣಿಸ್ತೈತಿ.
ಹ್ಞೂ ಓಕೆ ಸರ್.
ಗೋವಾಕ್ ಹೋಲಾಕ ಒಂದಿಷ್ಟು ರೊಕ್ಕ ಕಮ್ಮಿ ಬಿದ್ದಾರೆ, ಅದಕ್ಕೆ ಸ್ವಲ್ಪ ಫೈನಾನ್ಷಿಯಲಿ ಕಮ್ಮಿ ಬಿದ್ದಿದ್ರೆ ಅದಕ್ಕೆ ನಿಮ್ಮ ಮತ್ತೆ ಬಂದೇವ್ರಿ. ಇದ ಉದ್ದೇಶ.
ನಿಮ್ದೆಲ್ಲ ಉದ್ದೇಶ ಕರೆಕ್ಟ್ ಐತಿ, ಆದ್ರೆ ನಾವು ಮಾಡ್ಕೊಂಡ್ ತಿನ್ನೋರ್ಗೆ ಮಾತ್ರ ಸಾಲ ಕೊಡ್ತೀವಿ.
ದೋಸ್ತ, ಗೋವಾ ಗೋವಾ ಅಂತೇಳಿ ಎದಕ್ಕೆ ಸುಳ್ಳು ಹೇಳ್ತಿ? ಇದ್ದಿದ್ದು ಖರೆ ಹೇಳ್ಬೇಕಿಲ್ಲ, ಸುಮ್ಮನೆ ಮತ್ತೆ ಆಮೇಲೆ ಅಡ್ಕೋತ್ನ ಅಡಿಕೆ ಸಿಕ್ಕಂಗಾಗಿ ಬಾಳೆ ಹೊರಗಡಬಾರ್ದು ಅಂತ ಹೇಳ್ತಿದ್ರು.
ಹಂಗಾದ್ರ ಇದ್ದಿದ್ದು ಏನಂತ ಹೇಳ್ಬಿಡ್ಲ?
ಹೇಳ್ಬಿಡು.
ಮತ್ತೆ ತೆರಿವರೆ ಬರ್ಬಾರ್ದು ಸುಲಾಗತ್ತೆ.
ಹ್ಞೂ.
ಇದ್ದಿದ್ದು ಹೇಳ್ಬಿಟ್ಟು ಅಂದ್ರೆ ಬಡಕಿನ ರೊಕ್ಕ ಬರ್ತಾವು. 50,000 ಬರ್ಕೊಂಡ.
ಹೋಗನ್ ಬಿಡು.
ಏನೇನ್ರಿ ಇವಂದ ಯಾದಿ ಮ್ಯಾಗ ಶಾದಿ ಮಾಡಿ ಎಡಗಾಲಿಟ್ಟು ಗಾದಿ ಏರ್ಸ್ಬೇಕು ಅನ್ನೋ ಲೆಕ್ಕದಾಗ ಅದನ್ನ. ಅದಕ್ಕ 50,000 ಅಂತೂ ಸಾಲಂಗಿಲ್ರಿ. ಸುಮ್ಮ ಮತ್ತೆ ನೀವು ಹೆಚ್ಚಿಗೆ ಕೇಳಿದ್ರೆ ನೀವು ಕೊಡಂಗಿಲ್ಲ. ಅದಕ್ಕಂತೇಳಿ ಮತ್ತೆ ನೀವು ಕಮ್ಮಿ ಕೊಟ್ರೆ ನಾವು ಬಿಡಂಗಿಲ್ಲ. ಅದಕ್ಕಂತೇಳಿ 50,000 ಅಟ್ಟ ಕೊಟ್ರೆ ಸಾಕಂತೇಳಿ ವಿಚಾರ ನಮ್ದು.
ಹೌದು, ತಿಂಡಿಲ್ಲ ಸುಳ್ಳು ಹೇಳಿದೆ ಮತ್ತೆ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂದ. ನಾವಂತೂ ಮದುವೆ ಮಾಡಾಕತ್ತಿಲ್ಲ. ತೆಲಿದು ಐತಿ, ಸುಮ್ ಕುಡ್ಲಾಕ ರೊಕ್ಕ ಸುಮ್ ಕುಂಡ್ರಿ, ಏನು ಅನ್ಬೇಡ ಮುಂದೆ.
ಇಂಥ ಚಲೋ ಕಾರ್ಯಕ್ಕೆ ನೀವು ಕೈ ಹಾಕಿರಿ ಅಂತಂದ್ರ ಆರಾಮ ಎತ್ತಿನ ಕೈ ಕೊಡ್ತೀವಿ ನಾವು.
ಏನು ಕೊಡ್ತಾರಂತ ಕೈಯಾಗ?
ಏನಪ್ಪ ಅವ್ರು ಏನ್ ತಿಳಿಯವಲ್ದು. ನೀ ಕಟ್ ಮಾಡು.
ರೊಕ್ಕ.
ಹಾ ಹಾ, ರೊಕ್ಕ ಕೊಡ್ತಾನಂದ್ರಿ ನೀವು?
ಹಾ, ನೀವೇನ್ ತಿಳ್ಕೊಂಡ್ರಿ?
ಏನಿಲ್ರಿ, ನೀವು ರೊಕ್ಕನ ಕೊಡ್ತಿರತ್ ಗೊತ್ತಾಗೈತೆ ನಮ್ಗೆ. ಯಾಕಂದ್ರ ಬಂದಿದ್ ಅದಕ್ಕಲ್ರಿ ನಾವು.
ಹಾ, ಸಾಲ ಬೇಕಪ್ಪ ಅಂತಂದ್ರ ನಮ್ಮ ಕೆಲವೊಂದಿಷ್ಟು ರೂಲ್ಸ್ ಅದಾವ. ಏನಪ್ಪಾ ಅಂತಂದ್ರ ಪೇಪರ್ಸ್ ಆಗ್ಲಿ ಡಾಕ್ಯುಮೆಂಟ್ಸ್ ಆಗ್ಲಿ ನಮ್ಮಲ್ಲಿ ಬೇಕು. ಅವೇನಾರು ನಿಮ್ ಕಡೆ ಅದಾವೇನು?
ದೋಸ್ತ, ಯಾವ ಡಾಕ್ಯುಮೆಂಟ್ಸ್ ಕೇಳ ಕೇಳ ದೋಸ್ತ.
ನೀವು ಕೇಳಿದ ಪೇಪರ್ಸ್ ಎಲ್ಲ ನಮ್ಮ ಕಡೆ ಅದಾವ್ರಿ ಕರೆ, ಆದ್ರ ನಮ್ಮ ಹೆಂಡ್ರ ಪೆಟಾರ್ಕೆ ಒಳಗ ಅದಾವ್ರಿ ಇವು. ಆಕಿ ಏನಾರ ನಾವು ಕೇಳಾಕಂದ್ರ ಪಟಾರ ತುಡಿತಾಳ್ರಿ ಅವ್ರ. ಅದಕ್ಕೆ ಅಂಜಿಕ್ ಬಂದಾರ ನಮ್ಗೆ ಹೆಂಗ್ ಕೇಳೋದಪ್ಪ ಇಲಾಖೆ ಹೋಗಿ ಅಂತೇಳಿ. ಮತ್ತ ನಿನ್ನು
ಪೇಪರ್ಸ್ ಅಂದ್ರ ನಾನು ಬರೇ ದವಾಖಾನೆ ರಿಪೋರ್ಟ್ಸ್ ಅದಾವ. ಮೊನ್ನೆ ಇಲ್ಲೆಟ್ಟ ಇಲ್ಲೆಟ್ಟ ಇಲ್ಲೆಟ್ ನುಸಕತ್ತಿದ್ವ, ಕಿಡ್ನಿ ಲಿವರ್ ಆಟ ಬರೀ ಅವು ಸ್ಕ್ಯಾನಿಂಗ್ ಮಾಡಿದ ಎಕ್ಸ್ರೇ ಪೇಪರ್ಗಳು ಅದಾವ. ಇವು Aadhaar card, ration card, voter ID ಮಾತ್ರ ಕೇಳಾಕ ಹೋಗ್ಬಾರ್ದು ದೋಸ್ತ.
ಕಾರ್ಡ ರೇಷನ್ ಕಾರ್ಡ್ ಇರ್ಲಿಕ್ಕಂದ್ರ ಅವ್ರು ಸಾಲ ಕೊಡುದಿಲ್ಲ ಅವ್ರು. ಬರೀ ನನಗಟ್ಟ ಅಂದ್ರ 25,000 ಕೊಟ್ಬಿಡ್ತಾರ ಅವ್ರು.
ಮೊನ್ನೆ ಲೈಸೆನ್ಸ್ ತೆಗ್ಸಿದಿಲ್ಲ ಅವ್ನು ಕುಡುಕರದು, ಅದು ತೋರಿಸಿದ್ರೆ ಏನ್ರ ಕೊಡಂಗದಾರನು?
ಕೇಳುದು ನನ್ನ ಪೇಪರ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಸಿಗ್ತಾವ್ರಿ. ನನ್ನ ಹೆಂಡತಿಗೆ ಏನಾರ ಕದ್ದಿ ಕಡಸಕ್ಕೆ ಕಾಲು ಬಿದ್ದು ಪೂರ ನಮಸ್ಕಾರ ಮಾಡಿ ಕಾಲು ಉಂಗುರ ಹಚ್ಕೊಂಡ್ರೆ ನಿಮ್ಮ ಬಂದು ಅದನ್ನ ಏನಾರ ಕಡಿಮೆ ಇಲ್ಲ ಬಂಗಾರ ಗಡೆ ಮಾಡಿ ತಂದು ನಿಮ್ಗೆ ಕೊಡ್ತಾನ್ರಿ. ಅದ್ರ ಪ್ರಶ್ನೆ ಏನಿಲ್ರಿ. ಆದ್ರ ಇವಂದ ಸ್ವಲ್ಪ ಸಮಸ್ಯೆ ಐತ್ರಿ. ಯಾಕೆ ಸಮಸ್ಯೆ ಐತಿ ಅಂದ್ರ ಸ್ವಲ್ಪ ಕಿಡ್ನಿದು, ಹಾರ್ಟಿಂದು, ಲಿವರಿಂದು ಸ್ವಲ್ಪ ಪಾರ್ಟ್ ಐತ್ರಿ ಅವು. ಈ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ಅವನ್ ಅದಾವ್ರಿ. ಮತ್ ಬಿಟ್ರೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಇವ್ ಯಾವ್ದು ಇಲ್ಲ. ಮತ್ತ ಈ ಹುಡುಗರ ಲೈಸೆನ್ಸ್ ಇದ್ರ ಏನಾರ ಕೊಡ್ತೀರೇನ್ರಿ ಮತ್ತ?
ಅಲ್ಲ, ಆ ಬ್ಯಾಂಕ್ನಾಗ ಕೆಲಸ ಮಾಡಕ್ಕೆ 10-12 ವರ್ಷ ಆತು. ಈ ಕುಡುಕರ್ ಲೈಸೆನ್ಸ್ ಎಲ್ಲಿಲ್ಲ ಕೇಳಿಲ್ಲ. ಇದು ನಮ್ಮ ಸಾಹೇಬನ್ ಕೇಳ್ಬೇಕಾತು. ಹಾ, ನಿಮಗೆ ಮಾತ್ರ ಸಾಲ ಸಿಗ್ತೈತಿ. 25,000 ರೂಪಾಯಿ ಸಾಲ ನಿಮಗಂದ್ರಿ ಸಿಗ್ತೈತಿ. ಇವ್ರದ್ದು ಮಾತ್ರ ಪೆಂಡಿಂಗ್ ಇಡ್ಬೇಕು. ಅದನ್ನ ಕೇಳಬೇಕು, ಕೇಳಿ ಮಾತಾಡಿ ಹೇಳ್ಬೇಕು.
ಅಲ್ಲ ದೋಸ್ತ, ನಿಂದರ ಕೆಲಸ ಸಕ್ಸಸ್ ಆಯ್ತು, ಮತ್ತು ನಮ್ದ ಇಲ್ಲ ಅನ್ನಕತ್ತಾರ, ಇನ್ನ ಪೆಂಡಿಂಗ್ ಅನ್ನಕತ್ತಾರ, ಮತ್ತೆ ಹೆಂಗ?
ಒಟ್ಟ ತಲೆ ಕೆಡಿಸ್ಬೇಡ. ಅವ್ರು ಹೆಂಗ ನನಗೆ 25,000 ಹಾಕ್ಲಿಂದಾರಲ್ಲ, ನನಗೆ 12.5 ನಿನಗೆ 12.5.
ಹ್ಞೂ ಹ್ಞೂ
ಅದ್ರೊಳಗೆ ಬೇಕಾದಂಗೆ ನಾವು ಪೂರ ಹೋಳಿ ಹುಣ್ಣಿಮೆ ತನಕ ಜಗ್ತೀವಿ ನಾವು. ಹೋಳಿ ಹುಣ್ಣಿಮೆ ಎಲ್ಲ ಈ ಗುಡ್ಡಕ್ಕೆ ಹೋಗೋ ತನಕ ಪೂರ ಆರಾಮ್ ಕುಡ್ಕೋತ ಆರಾಮ್ ಉಳ್ಳಾಡ್ಕೊತಿರ್ಬೋದು ನಾವು.
ಯಪ್ಪ, ನನ್ನ ಪಾಲಿನ ದೇವ್ರ ನೀ.
ಒಟ್ಟ ತಲೆ ಕೆಡಿಸ್ಬೇಡ. ಈಗ ಹೆಂಗೋ ಅವ್ರು ಪೆಂಡಿಗೆ ಎತ್ತಿದಾರಲ್ಲ, ಅವ್ರ ಸಾಹೇಬನ್ ಕೇಳಿ ಅಂತಂದಾರಲ್ಲ, ಅದಕ್ಕೆ ಅವ್ರ ಸಾಹೇಬನ ಕೇಳಿ ಅಂದ್ರೆ ಅಕಸ್ಮಾತ್ ಇದು ಆತಂದ್ರೆ ನಿನಗೆ 25,000, ನನಗೆ 25,000. ಒಟ್ಟು ಆರಾಮ್ ಜಗ್ಗು, ತಲೆ ಕೆಡಿಸ್ಬೇಡ.
ಆಯ್ತು
ಈಗ ಸುಮ್ ಹೂ ಅಂದು ಇಲ್ರಿ 25,000 ರೂಪಾಯಿ ಅಟ್ಟ ಕೊಡ್ರಿ. ಉಳ್ಕದೇನೈತಲ್ರಿ ಅವ್ನ ಏನ್ ಪೆಂಡಿಂಗ್ ಐತಲ್ಲ, ಆಮೇಲೆ ನಿಮ್ ಸಾಹೇಬನ್ ಕೇಳ್ಕೊಂಡ ಹೇಳತ್ರ.
ಆಯ್ತು, ನಿಮ್ ಪೇಪರ್ಸ್ ತಗೊಂಡ್ ಬರ್ರಿ. ಪೇಪರ್ಸ್ ತಂದು ಕೊಟ್ಟು ರೊಕ್ಕ ಒಯ್ಯಿ.
ಆಯ್ತು ಸರ್, ಆಯ್ತು.
ಆಯ್ತ್ರಿ? ಹಾ,
ದೊಡ್ಡ ದೊಡ್ಡ ಪುಣ್ಯ ಆಯ್ತಲ್ರಿ ನಿಮ್ಗೆ.
ಆಯ್ತು, ಹೋಗ್ಬರ್ರಿ, ಹೋಗಿ.
ನಮ್ದಾಗ ಕೆಲಸ ಮಾಡ್ರಿ ಸರ್, ಮರಿಬೇಡ್ರಿ.
ಆಯ್ತು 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 ಆಯ್ತು
ಬರ್ತೀರಿ.
ಆಯ್ತು ಆಯ್ತು.
ಅವ್ವಾ ಪರಮಾತ್ಮ ಹೋಳಿ ಹೊಡಿತಾರ ಏಕ ಜಗನ್ನ.
ಹೌದು, ಆಧಾರ ಬಂದಿದ್ರಲ್ಲ, ಅವ್ರದ್ದು ಏನು ಸಮಸ್ಯೆ ಏನು ಸರ್ ಕೇಳಿ ಹೇಳೇ ತಡಿ.
ಹಲೋ,
ಹಲೋ
ಹಾ ಹೇಳಪ್ಪ.
ಸರ್, ಒಂದು ಎಮರ್ಜೆನ್ಸಿ ಕೇಸ್ ಬಂದಿದೆ ಸರ್.
ಎಮರ್ಜೆನ್ಸಿ ಕೇಸು ಅಲ್ಲೇ 108 ಕರ್ಸಿ ಕಳ್ಸಿದ್ಲಪ್ಪ ಆಂಬುಲೆನ್ಸ್.
ಹಾಂ ಸರ್, ಸರ್ ಆ ಥರ ಅಲ್ಲ ಸರ್.
ಹಾಂ
ಒಬ್ಬರು ಕಸ್ಟಮರ್ ಬಂದಿದ್ರು.
ಹ್ಞೂ
ಅವ್ರದ್ದು ನಾನು ಡ್ರೈವಿಂಗ್ ಲೈಸೆನ್ಸ್ ಕೇಳೀನಿ ಮತ್ತು ಆಧಾರ್ ಕಾರ್ಡ್ ಕೇಳೀನಿ, ಪಾನ್ ಕಾರ್ಡ್ ಕೇಳೀನಿ, ಇದ್ರ ಮೇಲೆ ಎಲ್ಲ ಸಾಲ ಕೊಡ್ತೀವಿ ನಾವು.
ಹೌದಪ್ಪ,
ಇವರು ಕುಡ್ಕೊಂಡು ಲೈಸೆನ್ಸ್ ತೊಗೊಂಡು ಬಂದು ಸಾಲ ಕೇಳ್ತಿದ್ದಾರೆ ಸರ್.
ನೀವು ಕೊಡ್ಬೇಕಪ್ಪ ಅಂತವ್ರಿಗೆ.
ಅದೇ.
ಯಾಕಂದ್ರ ನಮ್ಮ ಗೌರ್ಮೆಂಟ್ ನಡೆದಿದ್ದ ಅವರಿಂದ ನಡೆದ. ಅವು ಏನ್ ಕುಡ್ಕರ್ ಲೈಸೆನ್ಸ್ ತೊಗೊಂಬಂದ ತಿಳ್ಕೊ ನಿನ್ ಬಲ್ಲಿ ಆ ಒಂದ್ ಲೈಸೆನ್ಸ್ ಮ್ಯಾಗ ಎಷ್ಟು ಲಕ್ಷ ಕೇಳ್ತಾನ ಅಷ್ಟು ಕೊಡೋ ನಿಮ್ಮ ಮೊದ್ಲು ಸಾಲ.
ಹಾಂ ಸರ್. ಓಕೆ ಸರ್, ನೀವು ಪರ್ಮಿಷನ್ ಕೊಟ್ಟರೆ ನಂದೇನು ತೊಂದರೆ ಇಲ್ಲ ಸರ್.
ಹಾ ಆಯ್ತು, ಯಾಕಂದ್ರೆ ನಡೆದಿದ್ದು ನಮ್ಮ ಸರ್ಕಾರ ಅವರಿಂದ ನಡೆದ.
Yes sir.
ಹಾ, ಅದು ಒಂದು ಲೈಸೆನ್ಸ್ ಮ್ಯಾಗ ಎಷ್ಟು ಲಕ್ಷ ಕೇಳ್ತಾನ ಅಷ್ಟು ಲಕ್ಷ ಕೊಟ್ಟು ಕಳಿಸ್ಬಿಡಪ್ಪ.
Okay sir, okay
Okay okay.
sir, thank you sir.
ಅಂತೂ ಇಂತೂ ಇವತ್ತು ಕೆಲಸ ಆಕೈತಪ್ಪ.
ದೈವ ತೆರಿದ ದೋಸ್ತ, ಇವತ್ತು ಏನಾರ ಸರ್ ನಮ್ಮ ಲೋನ್ ಇದು ಮಾಡಿಕೊಟ್ಟ.
ಮತ್ತೇನು ಇವತ್ತು ಎಕ್ಸ್ಟ್ರಾ ಏನ್ರಿ ಯಾವ್ದ್ರ ಚಲೋ ಬ್ರ್ಯಾಂಡ್ ಏನ್ ಹೊಡ್ಸಂಗಿದ್ರಿ
ಏ ವರ್ಷ ದೋಸ್ತ, ನಿಮ್ಗೆ ಹೆಚ್ಚಿಂದ ಏನು?
ಸರ್? ನಮಸ್ಕಾರ
ನಮಸ್ಕಾರ ಸರ್.
ನಮಸ್ಕಾರ. ಸರಿ,
ಆ ಕಡೆ ತಗೋರಿ.
ಸ್ವಲ್ಪ ಭಾಳ ಅರ್ಜೆಂಟ್ ಆಯ್ತು, ಸ್ವಲ್ಪ ಇದು ಮಾಡ್ರಲ್ಲ.
ಭಾಳ ಅರ್ಜೆಂಟ್ ಕಾಣಿಸುತ್ತೆ ನಿಮಗೆ. ಕೈ ನಡುವುದು ನೋಡಿದ್ರೆ ಅರ್ಥ ಆಯ್ತು, ಕೊಡ್ರಿ.
ನಿಮ್ದು ಕೊಡ್ಲ ಮತ್ತೆ?
ತಗೋ ಸರ್.
ಕೂಡ್ರಿ.
ಫೋನ್ ಪೇ ಆಯ್ತು, ಕಳಿಸ್ತೇನೆ.
ಸ್ವಲ್ಪ ಭಾಳ ಜಲ್ದಿ ಅರ್ಜೆಂಟ್ ಐತೆ ಸರ್ ನಮ್ಗೆ.
ಕೈ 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 ಪಾದ ಬರತ್ತೇವ್ರಿ.
ಆಯ್ತು, ನೋಡ್ಲಾಗತ್ತೆ ನೋಡ್ಲಾಗತ್ತೆ, ಕಾಣಿಸ್ಲಾಗತ್ತೆ ಕಾಣಿಸ್ಲಾಗತ್ತೆ.
ತಲೆ ಪಿಲಿ ಹೊಡ್ಯಾಕತ್ತದ್ರಿ, ಕೈಯೆಲ್ಲ ಅಭಿಷೇಕ.
ಹಾ, ಇರ್ಲಿ. ಇಬ್ರದ್ದು ಫೋನ್ ಪೇ ಅದ ನಿಮ್ದು?
ಫೋನ್ ಪೇ ಐತ್ರಿ, ಅದ್ರ ರೊಕ್ಕ ಕರೆನ್ಸಿ ಇಲ್ರಿ, ಅದ ಸಮಸ್ಯೆ ಐತಿ. ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ತೀರಿ ನೀವು?
ಹಾ, ಮಾಡೋನು, ಮಾಡಿ ಮಾಡೋನು. ಕೊಡ್ರಿ ಒಂದು. ಆಯ್ತು, ನಿಮ್ಮ ಅಕೌಂಟಿಗೆ ದುಡ್ಡು ಜಮಾ ಆಗ್ಯಾವ, ಒಂದ್ಸರಿ ಚೆಕ್ ಮಾಡ್ಕೊಡ್ರಿ. ಬ್ಯಾಂಕಿಗೆ ಹೋಗಿ ತಕೊಡ್ರಿ.
ನಾವೇನು ಬರೋಣ್ರಿ.
ಆಯ್ತು,
ನಿಮಗೆ ದೊಡ್ಡ ಉಪಕಾರ ಆತ್ರಿ. ಮತ್ತೆ ಇನ್ನೊಮ್ಮೆ ಸಾಲ ಬೇಕಾದ್ರೆ ನಿಮ್ ಫೋನ್ ಹಚ್ಚಿ ಬರ್ತೀವಿ ನಾವು.
ಈ ಕಡೆಯಿಂದ ಬರಬೇಡ್ರಿ, ನಾ ಕಡೆ.
ಹಿಂಗ್ಯಾಕ್
ಅಲ್ಲಿ ಅಲ್ಲಿ
ಆಯ್ತು ಪೂರ ಮಯ ಸದಾಶಿವ ಬಂದ್ರ ಬಗೆ ಇರ್ತೀರಿ ಇನ್ನು.
ನನಗೆ ಆವಾಗ ಕೈ ನಡಗಿದಾಗನ ಸಂಶಯ ಬಂದಿತ್ತು ನನಗೆ.
ಅಮ್ಮ, ನನಗೆ ಒಟ್ಟು ಗಟ್ಟಿ ಹಿಡೀನಿ.
ಹಾ ಹಾ
ಯಾಕಂದ್ರೆ ನನಗೆ ನೋಡ್ತಿ ಮತ್ತೆ ಆ ಕಡೆ ಹೇಳಕತ್ತದ ಅಮ್ಮ, ನನಗೆ ಅದಕ್ಕೆ ಆ ಕಡೆ ಹೇಳಕತ್ತದ ಒಟ್ಟು.
ಹಾ
ಒಟ್ಟು ಇವತ್ತೇನಿದು ಕೊಂಡಿ ಹರಾಮ್ ಕುಡಮ್ಮ ಇವತ್ತು.
ಅಲ್ಲಿ ಹೋಗಿ ಕುಡ್ದು 50,000 ರೂಪಾಯಿ ಕೊಟ್ಟಾರ, ಮತ್ತೆ ಪುಂಡೆ ಹೆಂಗ್ ಕುಡಿದ್ರ ಮತ್ತೆ ಆಪರೇಷನ್ ರೊಕ್ಕ ಸಾಲ್ಬೇಕಲ್ಲ.
ಎದರ ಆಪರೇಷನ್ ಇವತ್ತು?
ಮುಕುಳಿ ಹಿಡಿದಿದ್ದು ವಾ ಮುಕುಳಿ ಹೆಂಗ್ ಕುಡಿದ್ ಬೇಡ, ಸುಮ್ ಎಟ್ ನಮ್ಗೆ ನೀರು ಅಟ್ಟ ಕುಡಿ ನಾವು.
ಹೌದಾರ? ಹಾ, ಅಟ್ಟ ಕೊಡ್ದು ಮುಚ್ಚುವ ಮನೆಗೆ ಹೋಗ್ಬಿಡಮ್ಮ.
ಹಾ, ಎಲ್ಲಿ ಸ್ವಲ್ಪ ಕಮ್ಮಿ ಆದ್ರೆ ಸಾಕು.
ಸಾಕು ಮಾವ. ಮುಂಜಾನೆ ಮುಂಜಾನೆ ಅವ್ನ ಕೈ ನಡುವಾಗತ್ತೋ ಕೆಲ್ಸ ಅಂಕರ ಆಗ್ಯದ ನಡಿ.
ಹಾ.